ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ರಪ್ಪ? ನೋಡ್ರಿ, ಮಾರ್ಕ ಸುವಾರ್ತ 40ನೇ ಅಧ್ಯಾಯ 26ನೇ ವಚನದಲ್ಲಿ ಗೆತ್ಸೆಮನೆ ತೋಟಕ್ಕೆ ಹೋಗಿ ಪ್ರಾರ್ಥಿಸಿದ್ದು, ಯೂದಾನು ಆತನನ್ನ ಶತ್ರುಗಳೊಂದಿಗೆ ಹಿಡಿದುಕೊಂಡಿದ್ದು, ಯೇಸು ಅವರೆಲ್ಲರಿಗೂ ದಿಗಿಲು ಪಟ್ಟದು, ಹಿಂಜರಿಯಿರಿ. ನೋಡ್ರಿ, ಅವರೆಲ್ಲ ಭಯಪಟ್ಟು ಹಿಂಜರಿತಾ ಇದ್ರು. ಪ್ರಾರ್ಥಿಸೋದಕ್ಕೆ ಗೆತ್ಸೆಮನೆ ತೋಟಕ್ಕೆ ಹೋಗಿದ್ರು. ಯೂದಾನು ಶತ್ರುಗಳಿಗೆ ಹಿಡಿದು ಯೇಸುನನ್ನ ಒಪ್ಪಿಸಿಕೊಟ್ಟ. ಎಷ್ಟು ಬಾಧೆ ನೋಡ್ರಿ. ಸೇವೆಯಲ್ಲಿದ್ದು ಆಮಾನು, ಎಸ್ತೇರು ಗ್ರಂಥದಲ್ಲಿ ಆಮಾನನ್ನು ನೋಡ್ತೀವಿ. ಅವನು ಸಭೆಗಳಿಗೆ ಎಷ್ಟು ಚಿಂತಾಕ್ರಾಂತರನ್ನಾಗಿ ಮಾಡಿದ್ದಾನೆ. ಅದು ಮತ್ತೆ ಉಪವಾಸ ಪ್ರಾರ್ಥನೆ ಮಾಡಿದ್ದಾರೆ, ಅವರು ಬಾಧೆಯಲ್ಲಿದ್ದಾರೆ. ಆದ್ರೆ ಇಲ್ಲಿ ಯೂದ ಮಾಡಿದ್ದು, ಇಸ್ಕರಿಯಾತ ಯೂದ ಮಾಡಿದ್ದು ಬಹು ಭಯಂಕರವಾದ ಕಠೋರವಾದ ಪ್ರಶ್ನಾರ್ಥಕ. ಆದ್ರೆ ಎಮ್ಮೆ ಮರಕ್ಕೆ ಹೋಗಿ ಕುರುಬನ ಒಡೆಯುವರು. ಅಲ್ಲಿ ಆ ಪ್ಲೇಸ್ ಅನ್ನು ತೋರಿಸಿದ್ದು ಯೂದ. ಕುರುಬನನ್ನು ಹಿಡ್ಕೊಂಡ್ಬಿಟ್ರು, ಕುರಿ ಎಲ್ಲ ಕಳವಳು ಅಂಟಾಗ್ಬಿಟ್ರು. ಯೇಸು ಯಾರೋ ನಮಗೆ ಗೊತ್ತಿಲ್ಲ ಅನ್ನೋ ತನಕ ಹೇಳ್ಬಿಟ್ಟಿದ್ದಾರೆ. ಆದ್ರೆ ಯಾರಾದ್ರೂ ಹೋಗ್ತಾರೇನೋ ಇದು ಈ ವಿಷಯ ಎಲ್ಲ ಹೇಳ್ತಾ ಇದ್ದಾನೆ ನಮ್ಮ ಶಿಷ್ಯರಿಗೆ. ಏಸಪ್ಪ ಹಿಂಗಾಗುತ್ತೆ, ಕುರುಬನನ್ನು ಹಿಡಿತಾರೆ, ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿದಾಗ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ ಪೇತರು, ನೋಡ್ರಿ, ಕುರಿಗಳು ಚೆದರಿ ಹೋಗುವವು. ಪೇತರು ಏನ್ ಹೇಳ್ತಾ ಇದ್ದಾನೆ, ಎಲ್ಲರೂ ದಿಗುಲು ಪಟ್ಟು ಹಿಂದೆ ಜರುಗಿದರು, ನಾನು ಹಿಂದೆ ಜರುಗುವುದಿಲ್ಲ. ಏಸಪ್ಪ ಹೇಳ್ತಾ ಇದ್ದಾನೆ, ಈ ರಾತ್ರಿ 2-3 ಸಲ ಕೋಳಿ ಕೂಗುವುದರಲ್ಲಿ ಅವನನ್ನು ಅರಿಯನು. ಮೂರನೇ ಸಾರಿ ಕೋಳಿ ಕೂಗುವುದರಲ್ಲಿ ನೀನು ಹೇಳ್ತೀಯ, ಅವನನ್ನು ಅರಿಯನು. ಏಸಪ್ಪ ನಮಗೆಲ್ಲ ಹೇಳ್ತಾನೆ, ಗ್ರಹಿಕೆ ಇರಬೇಕು. ಪವಿತ್ರಾತ್ಮನು ಎಲ್ಲ ಹೇಳ್ತಾನೆ, ಗ್ರಹಿಕೆ ಇರಬೇಕು, ಗ್ರಹಿಸಬೇಕು. ನಾನು ಜೀವಿತನಾಗಿ ಎದ್ದ ಮೇಲೆ ನಿಮ್ಮೊಂದಿಗೆ ಗಲಿಲಾಯಕ್ಕೆ ಮುಂದೆ ಹೋಗುತ್ತೇನೆ.
ಈಗ ಅರೆಸ್ಟ್ ಮಾಡ್ತಾರೆ, ಸಾಯಿಸ್ಬಿಡ್ತಾರೆ, ಹೊಡೆತಾರೆ, ಕೊಡ್ತಾರೆ, ಹೊಡಿತಾರೆ, ಸಿಲುಬೆ ಹಾಕ್ತಾರೆ, ಸಿಲುಬೆಯಲ್ಲಿ ರಕ್ತ ಸುರಿಸಿ ತನ್ನ ಪ್ರಾಣವನ್ನು ಕಳ್ಕೊಂತೀನಿ, ಮತ್ತೆ ನಾನು ಜೀವಿತವಾನಾಗಿ ಎದ್ದು ಮೇಲೆ ನಿಮ್ಮೊಂದಿಗೆ ಗಳಿಯಲಿಕ್ಕೆ ಮುಂದೆ ಬರ್ತೀನಿ ಅಂತಂದು ಸ್ಪಷ್ಟವಾಗಿ ಹೇಳ್ಬಿಟ್ಟ. ಈಗ ನಾಯಕರು ಎಷ್ಟು ಪರೀಕ್ಷೆ ಬರ್ತಾ ಇದೆ ನೋಡ್ರಿ. ಪೇತೂರು ಯೋಹಾನ ಯಾಕೋಬನ ಪರಿಸ್ಥಿತಿ ನೋಡ್ರಿ. ಇಲ್ಲಿ ಮನೆ ಬಿಟ್ಟರು, ಮಕ್ಕಳನ್ನು ಬಿಟ್ಟರು, ಹೆಂಡತಿಯನ್ನು ಬಿಟ್ಟರು, ಬಲೆಗಳನ್ನು ಬಿಟ್ಟರು, ಹಡಗುಗಳನ್ನು ಬಿಟ್ಟರು. ಸೇವಕರು, ಹಾದಿಯಲ್ಲಿರುವ ಸೇವಕರು, ಆದಿ ಸಭೆಗಳು ಕ್ರಿಸ್ತನ ಸಂಗಡ ಸುವಾರ್ತೆಯನ್ನು ಸಾರ್ಬೇಕಂತ ಅವರು ಇಚ್ಛಿಸಿಕೊಂಡಿದ್ದಾರೆ. ಆದರೆ ಪರೀಕ್ಷೆ ಎಲ್ಲರಿಗೂ ಬರ್ತವೆ. ಪರೀಕ್ಷೆ ಮಕ್ಕಳಿಗೆ ಪರೀಕ್ಷೆ ಹೇಳ್ತಾರೆ ನೋಡ್ರಿ, ಅವರು ಉತ್ತೀರ್ಣ ಆಗ್ಬೇಕು ಅಂತ, ಅವರ ಸ್ವಂತ ಜ್ಞಾನದಿಂದ ನಡಿಬೇಕು ಅಂತ, ದೇವರ ಪವಿತ್ರಾತ್ಮನ ಶಕ್ತಿಯಿಂದ ನೀನು ನಾಯಕನು ಬಲಗೊಳಿಸಬೇಕು ಅಂತ ದೇವರು ನಿಮಗೆ ಪರೀಕ್ಷೆ ಕೊಡ್ತಾರೆ. ಈಗ ನೋಡ್ರಿ, ಸೇವಕರು ಸಂಪೂರ್ಣವಾಗಿ ಸತ್ಯವೇದದ ಮೇಲೆ ಆಧಾರಗೊಳ್ಬೇಕು, ಸೇವೆಗೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಳ್ಬೇಕು. ಗೆತ್ಸೆಮನೆ ತೋಟದಲ್ಲಿ ಯೇಸು ಕ್ರಿಸ್ತನು ಪ್ರಾರ್ಥಿಸ್ತಾ ಇದ್ದಾನೆ, ಅಪ್ಪ ಇದು ನಾನು ಸಿಲುಬೆ ಹತ್ಬೇಕು, ಹತ್ಬೇಕು ಮಗನೇ, ಹತ್ಬೇಕು, ನೀನು ಪ್ರಾಣ ಕೊಡಬೇಕು, ನೀನು ರಕ್ತ ಸುರಿಸಬೇಕು ಅಂತ ದೇವರು ಹೇಳಿದ್ದಾನೆ. ನಾಯಕತ್ವವು ಕೃಪೆಯಿಂದ ಉಜ್ಜೀವನ ಮಾಡಬಹುದು. ಕ್ರಿಸ್ತನಲ್ಲಿ ನಮ್ಮ ಪಾಪಗಳು ಅರಿಕೆ ಮಾಡ್ಕೋಬಹುದು, ಕಷ್ಟಗಳು, ಬಾಧೆಗಳು, ರೋಗಗಳನ್ನೆಲ್ಲ ಕಿತ್ತಾಕಬಹುದು. ಸಿಲುಬೆಯಲ್ಲಿ ಶಿಕ್ಷೆಯನ್ನು ಅನುಭವಿಸಿದ ಏಸಪ್ಪ ಮರಣದ ಮುಳ್ಳನ್ನು ಮುರಿದುಬಿಟ್ಟ. ಮರಣದ ಮುಳ್ಳನ್ನ ಕಿತ್ತು ಹಾಕ್ಬಿಟ್ಟ. ಅಂದ್ರೆ ಸೈತಾನವನ್ನು ಸಿಲುಬೆ ಮೇಲೆ ತಲೆ ಜಜ್ಜಿ ಹಾಕಿದ. ಸಿಲುಬೆಯಲ್ಲಿ ಶಿಕ್ಷೆಯನ್ನು ಅನುಭವಿಸಿದ ಏಸಪ್ಪ ಜಯಿಸಿದ. ಜಯ ಜೀವಿತವನ್ನು ನೀವು ನಾವು ನೋಡಬೇಕು ಅಂತ ನಾಯಕರಿಗೆ ಹೇಳ್ತಾ ಇದ್ದಾನೆ, ಅಪೊಸ್ತಲರಿಗೆ ಹೇಳ್ತಾ ಇದ್ದಾನೆ, ಬಿಷಪ್ ಅವರಿಗೆ ಹೇಳ್ತಾ ಇದ್ದಾನೆ, ಕಾಪರಿಗಳಿಗೆ ಹೇಳ್ತಾ ಇದ್ದಾನೆ, ಸೇವಕರಿಗೆ ಹೇಳ್ತಾ ಇದ್ದಾನೆ. ಪಾಪ ಕ್ಷಮಾಪಣೆ ಸಿಗುತ್ತೆ, ಪಾಪ ಕ್ಷಮಾಪಣೆಯಿಂದ ರಕ್ಷಣೆ ಬರುತ್ತೆ. ಪಾಪ ಕ್ಷಮಾಪಣೆ ಅರಿಕೆ ಮಾಡಿಕೊಂಡ್ರೆ ಪಾಪ ಕ್ಷಮಾಪಣೆ, ಪಾಪ ಕ್ಷಮಾಪಣೆಯಿಂದ ರಕ್ಷಣೆ ಸಿಗುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ, ವಿಮೋಚನ ಸಿಗುತ್ತೆ.
ಯೇಸು ಕ್ರಿಸ್ತನಲ್ಲಿ ಸಿಗುತ್ತೆ ವಿಮೋಚನೆ, ಮೋಕ್ಷ ಪ್ರಾಪ್ತಿ ಸಿಗುತ್ತೆ. ಸೃಷ್ಟಿಸಿದ ಸೃಷ್ಟಿಕರ್ತ ವಾಕ್ಯ ನರವತಾರ ಎದ್ದು ಬಂದು ನಮಗೋಸ್ಕರ ಪ್ರಾಣ ಕೊಟ್ಟು, ಪಾಪ ಕ್ಷಮಾಪಣೆ ಕೊಟ್ಟು ವಿಮೋಚಿಸಿ ತನ್ನ ಮೋಕ್ಷ ಪ್ರಾಪ್ತಿ ಮಾಡಿದ್ದಾನೆ. ಮೋಕ್ಷವನ್ನು ಪ್ರಾಪ್ತಿ ಮಾಡಿದ್ದಾನೆ, ಸಂಪೂರ್ಣವಾಗಿ ಮೋಕ್ಷ ಪ್ರಾಪ್ತಿ ಮಾಡಿದ್ದಾನೆ. ಈಗ ಪ್ರಾರ್ಥಿಸಬೇಕು ನಾವು. ನಮಗೆ ಅಧಿಕಾರವಿದೆ. ದೇಶಕ್ಕಾಗಿ ಪ್ರಾರ್ಥಿಸಬೇಕು, ಐಕ್ಯಗೊಳಿಸಬೇಕು, ರೂಪಿಸಲ್ಪಡಬೇಕು. ಹೇಗೆ? ಸತ್ಯದ ಮೇಲೆ ರೂಪಿಸಬೇಕು, ನಿರ್ಮಲವಾದ ಮನಸ್ಸಾಕ್ಷಿ ಮೇಲೆ ರೂಪಿಸಬೇಕು. ದೇಶಕ್ಕಾಗಿ ಪ್ರಾರ್ಥನೆ ಮಾಡಿದ್ರೆ ಐಕ್ಯಗೊಳ್ಳುತ್ತೆ. ಎಲ್ಲ ಮುಂಬೈ, ಡೆಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಸುವಾರ್ತೆ ಸಾರಬೇಕು, ಹಳ್ಳಿಗಳಲ್ಲಿ ಸಾರಬೇಕು, ಜಿಲ್ಲೆಗಳಲ್ಲಿ ಸಾರಬೇಕು. ಇನ್ನು ನೆಗೆ ಹೊರಬೇಕು, ಅಪಾನಿನ ನೆಗೆ ಹೊರಬೇಕು. ನೋಡ್ರಿ, ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ, ಜಿಲ್ಲೆಗಳಿಗಾಗಿ, ವ್ಯಕ್ತಿಗತ ಸಭೆಗಳಿಗಾಗಿ ಪ್ರಾರ್ಥಿಸಿದಾಗ ಸಂಸ್ಥೆಗಳು ಅಥವಾ ಇಡೀ ಪಟ್ಟಣಗಳು ಒಂದಾಗಬಹುದು. ಪರಿಸೆಯನ್ನು ಸುಂಕದವನು ಪ್ರಾರ್ಥನೆ ಕೇಳಿದಿರ? ಪರಿಸೆಯನ್ನು ಏನು ಹೇಳ್ತಾನೆ? ಸ್ವಲ್ಪ ಗರ್ವವಾಗಿ ಮಾತಾಡ್ತಾನೆ. ಉಪವಾಸ ಮಾಡ್ತೀನಿ, ದಶಮ ಭಾಗ ಕೊಡ್ತೀನಿ, ನಾನು ಎಲ್ಲ ಧರ್ಮಶಾಸ್ತ್ರಕ್ಕಾಗಿ ನನ್ನ ಜೀವಿತವನ್ನು ಅರ್ಪಿಸಿಕೊಂಡಿದ್ದೇನೆ ಅಂತ ಅಂದಾಗ ಸುಂಕದವನು ಏನು ಹೇಳ್ತಾನೆ ನೋಡ್ರಿ. ನಾನು ಪಾಪಿ ದೇವಾ, ನಾನು ಪಾಪಿ, ಕಣ್ಣೆತ್ತುವುದಕ್ಕೂ ನನಗೆ ಧೈರ್ಯ ಸಾಲದು, ನನ್ನನ್ನು ಕರುಣಿಸು. ಇಷ್ಟೇ ಇಷ್ಟೇ ಮಾಡಿದಾನೆ ಪ್ರಾರ್ಥನೆ. ದೀನತ್ವ. ಹಾಗೆ ಎಲ್ಲಾ ಸೇವಕರು ಒಟ್ಟಾಗಿ ಪ್ರಾರ್ಥನೆ ಮಾಡಿದರೆ ಉಜ್ಜೀವ ಸಂಸ್ಥೆಗಳು, ವ್ಯಕ್ತಿಗತ ಸಭೆಗಳು, ಸಂಘಗಳು ಎಲ್ಲ ಸೇರಿ ಪ್ರಾರ್ಥನೆ ಮಾಡಿದಾಗ ನಾಯಕತ್ವದ ಲಕ್ಷಣವು, ನಾಯಕತ್ವಕ್ಕೆ ಲಕ್ಷಣವಿದೆ. ದೇವರ ರಾಜ್ಯದಲ್ಲಿ ವಿಚಾರಗಳು ಪರಿಪೂರ್ಣವಾಗಿ ಉಪಯೋಗಿಸಬೇಕು. ಸೇವಾ ಕಾರ್ಯಕ್ರಮದಲ್ಲಿ ನಾಯಕರು ಬಹಳ ಪ್ರಾಮುಖ್ಯ ವಹಿಸಬೇಕು.
ಇಲ್ಲಿ ಸೈತಾನನಿಗೆ ದಾಸರಾಗುವರು ಅನೇಕರಿದ್ದಾರೆ. ಇಲ್ಲಿ ಲೈಂಗಿಕ ದುರಾಚಾರಗಳು ಆತ್ಮೀಯ ನಾಯಕರಿಗೆ ಅಪಾಯ ಉಂಟು ಮಾಡುತ್ತೆ. ಲೈಂಗಿಕ ದುರಾಚಾರವು ತಮ್ಮ ಸಭೆಗಳನ್ನು ಹಾಳು ಮಾಡಿಕೊಳ್ತಾರೆ. ಲೈಂಗಿಕ ದುರಾಚಾರವು ಸೈತಾನ ತಂತ್ರಗಳು ಕಟ್ಟುಗಳಿಗೆ ಕಟ್ಟಲ್ಪಡ್ತಾರೆ. ಲೈಂಗಿಕ ದುರಾಚಾರ ಶರೀರ ತತ್ವವು ನಿಮ್ಮನ್ನ ಬಹು ವೇದನೆಗೆ ಸಿಕ್ಕಾಕ್ಬಿಡುತ್ತೆ. ಲೈಂಗಿಕ ದುರಾಚಾರವು ದೇವರ ನೀತಿಯನ್ನು ನೆರವೇರಿಸುವುದಕ್ಕೆ ಆಗೋದಿಲ್ಲ. ನಿಮಗೆ ಕೋಪ ಬಂದ್ಬಿಡುತ್ತೆ. ಕೋಪವು ದೇವರ ನೀತಿ ನೆರವೇರಿಸುವುದಿಲ್ಲ. ಯಾಕೆಂದ್ರೆ ದಾವೀದನು ಅದೇ ಕೆಲಸ ಮಾಡಿದ್ದಾನೆ, ಸೊಲೊಮೋನನು ಅದೇ ಕೆಲಸ ಮಾಡಿದ್ದಾನೆ. ಆದರೆ ದಾವೀದನು ಪಶ್ಚಾತ್ತಾಪಟ್ಟು ಜಯಿಸಿದ, ಸೊಲೊಮೋನ್ ಜಯಿಸಕ್ಕಾಗಲಿಲ್ಲ, ಬಿಟ್ಬಿಟ್ಟ. ಬಹುವೇದನೆಯಿಂದ ವ್ಯರ್ಥ ವ್ಯರ್ಥ ವ್ಯರ್ಥ. ಅಂದ್ರೆ ಇಲ್ಲಿ ನಮ್ಮ ಸರಹದ್ದುಗಳು ವಿಶಾಲಪಡಿಸಿಕೊಂಡಾಗ ಯೇಸು ಕ್ರಿಸ್ತನು ರೂಪಾಂತರ ಹೊಂದಿದನು. ನಾವು ರೂಪಾಂತರ ಹೊಂದಬೇಕು, ನೆಗೆ ಓಡಬೇಕು. ಇಲ್ಲಿ ಯೇಸು ಕ್ರಿಸ್ತನ ಪ್ರಕಾಶದಿಂದ ಕಾಣಿಸಿಕೊಂಡನು. ಮೋಶೆ, ಏಲಿಯ ಅಲ್ಲಿದ್ದರು. ದೇವರಿಂದ ಸ್ಪರ್ಶಿಸಲ್ಪಟ್ಟ ಆಸಕ್ತಿಯ ಜೀವನ. ದೇವರಿಂದ ಸ್ಪರ್ಶಿಸಲ್ಪಟ್ಟರೆ, ನೀನು ಸ್ಪರ್ಶಿಸಲ್ಪಟ್ಟರೆ ರೂಪಾಂತರ ಹೊಂತೀಯ. ಏಲಿಯ, ಮೋಶೆ ಯೇಸು ಕ್ರಿಸ್ತನ ರೂಪಾಂತರ ಹೊಂದಿದರು. ಅದನ್ನೆಲ್ಲ ಯಾರು ನೋಡಿದ್ದಾರೆ? ಪೇತುರು, ಯಾಕೋಬ, ಯೋಹಾನು ನೋಡಿದ್ದಾರೆ. ಅವರಂಗೆ ಇವ್ರಾಗ್ಬೇಕಂತ. ಇವರಿಗೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿಯನ್ನು ಹೊಂದುವಿರಿ. ಈಗ ಅನೇಕ ಯೌವನಸ್ಥರು ನಾಯಕರಿಗಾಗಿ ಯುದ್ಧ ಮಾಡಬೇಕು. ರಣರಂಗದಲ್ಲಿ ಸೋತು ಹೋಗ್ಬಿಡ್ತಾ ಇದ್ದಾರೆ. ಹೋರಾಟ, ಹೋರಾಟ, ಸೈತಾನ ಬಲದಿಂದ ಹೋರಾಟ. ಸೈತಾನನ ಬಲದ ಮೇಲೆ ಬಲವನ್ನು ತುಳಿಯೋದಕ್ಕೆ ನಿಮಗೆ ಶಕ್ತಿ ಕೊಟ್ಟಿದ್ದಾನೆ. ಪ್ರೋತ್ಸಾಹದಿಂದ ಪತ್ರವು ಅಂದ್ರೆ ಅದು ಗ್ರೀಟಿಂಗ್, ಶುಭವಾರ್ತೆ. ಆ ಪತ್ರವನ್ನು ಸ್ವೀಕರಿಸಿದಾಗ ಆಶೀರ್ವಾದ ಅಂತೀರ, ದೊಡ್ಡ ಆಶೀರ್ವಾದ ಬರುತ್ತೆ ನಿಮಗೆ. ಏಕೆಂದರೆ ಯೌವನಸ್ಥರ ನಾಯಕರಿಗೆ ಇದು ಬಹು ಶರೀರ ಲೈಂಗಿಕ ದುರಾಚಾರವು ಎದುರಿಸಬೇಕು ಅಂದ್ರೆ ಅನೇಕ ಯೌವನಸ್ಥರಿಗಾಗಿ, ನಾಯಕರಿಗಾಗಿ, ಅನೇಕ ಯೌವನಸ್ಥರ ನಾಯಕರು ಅನುಭವಪೂರ್ವಕವಾಗಿ ತಿಳ್ಕೋಬೇಕು. ರಣರಂಗದಲ್ಲಿ ಹೋರಾಟ ಇರ್ತವೆ. ಆಶೀರ್ವಾದ ಪಡಿಬೇಕು ಅಂದ್ರೆ ನಾವು ಜಯಿಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳುವಂತಂದ್ರೆ ನಿಮಗೆ ಸ್ತೋತ್ರ ಯೇಸಪ್ಪ, ನಿಮಗೆ ಸ್ತೋತ್ರ ಕರ್ತನೆ, ನಿಮಗೆ ಸ್ತೋತ್ರ ಸೃಷ್ಟಿಕರ್ತನೆ, ನಿಮಗೆ ಸ್ತೋತ್ರ. ನಮ್ಮನ್ನು ಪ್ರೀತಿಸಿದೀಯಾ, ಪವಿತ್ರರಾಗುವಂತಂದು ಹೇಳಿದೀಯ, ಪರಿಶುದ್ಧರಾಗುವಂತಂದು ಹೇಳಿದೀಯ. ನಿಮಗೆ ಸ್ತೋತ್ರ, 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 ಸ್ತೋತ್ರ ಯೇಸಪ್ಪ, ನಿಮಗೆ ಸ್ತೋತ್ರ. ಕೋಟಿ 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದೆ ತಂದೆ. ಆಮೇನ್.